ಡಾಕ್ಟರ್ ಅನುರಾಧ ಅವರೇ, ಆತ್ಮೀಯ ಸ್ನೇಹಿತರು, ಬೆಸ್ತರಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷರು, ಗುತ್ತಿಗೆದಾರರು ಆದಂತ ಪ್ರಥಮ ದರ್ಜೆ ಗುತ್ತಿಗೆದಾರರು ಆದಂತ ವೆಂಕಟರಾಮೇಗೌಡ್ರೆ, ಈ ಒಂದು ಮುಡಿಯನೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದಂಥ ರಮೇಶ್ ಅವರೇ, ಅರಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷರೇ, ಚಿಕ್ಕನಹಳ್ಳಿ ಅಧ್ಯಕ್ಷರೇ, ಮತ್ತೆ ಕುರುಡುಮಲೆ ಕ್ರಾಸ್ ಅಧ್ಯಕ್ಷರೇ, ವಾಣಿಗನಹಳ್ಳಿ ಅಧ್ಯಕ್ಷರೇ, ಮತ್ತೆ ನಮ್ಮ ಈ ಮುಡಿಯನೂರು ವೈದ್ಯಾಧಿಕಾರಿಗಳೇ ಆನಂದ್ ಅವರೇ, ಮತ್ತೆ ನಮ್ಮ ಹೊಸಳ್ಳಿ ಅಧ್ಯಕ್ಷರ ಪತಿಯವರೇ, ನಮ್ಮ ಈ ಒಂದು ಗ್ರಾಮದ ಮುಖಂಡರಾದಂತಹ ಚೌಡಪ್ಪನವರೇ ಮತ್ತು ನಮ್ಮ ಹಿರಿಯರೇ, ಇನ್ನು ಯಾರು ಇದ್ದಾರಪ್ಪ ಅಧ್ಯಕ್ಷರು, ನಮ್ಮ ಮುಡಿಯನೂರು ಗ್ರಾಮ ಪಂಚಾಯತಿ ಗ್ರಾಮದ ಅಧ್ಯಕ್ಷರೇ, ನಮ್ಮ ಬೇವಳ್ಳಿ ಅಧ್ಯಕ್ಷರೇ, ಎಲ್ಲ ಆತ್ಮೀಯ ಬಂಧುಗಳೇ, ಪತ್ರಕರ್ತ ಮಿತ್ರರೇ, ಈಗಾಗಲೇ ಕಾಲುಬಾಯಿ ಜ್ವರ ಲಸಿಕೆ ಯಾತಕ್ಕಾಗಿ ಹಾಕ್ಬೇಕು, ಏನು ಯಾವ ರೀತಿ ಅಂತ ನಮ್ಮ ಶಿಬಿರ ಕಚೇರಿಯ ಡೆಪ್ಟಿ ಮ್ಯಾನೇಜರು ಕಿರಣ್ ಅವರು ಮತ್ತು ಅನುರಾಧ ಮೇಡಮ್ ಅವರು ಎಲ್ಲ ಹೇಳಿದ್ದಾರೆ. ನಿಮಗೂ ಎಲ್ಲ ಈಗಾಗಲೇ ಗೊತ್ತಿದೆ, ಕಾಲುಬಾಯಿ ಜ್ವರ ಬಂದ್ರೆ ಏನಾಗ್ತದೆ, ಹಸು ಎಷ್ಟು ತೊಂದರೆಗೊಳಗಾಗ್ತದೆ, ಅದರಿಂದ ಏನ್ ಮಾಡಬೇಕು ಅನ್ನೋದು ತಮ್ಗೆ ಗೊತ್ತಿದೆ. ಆದರೂ ಕೂಡ ನಮ್ಮ ಕಾರ್ಯದರ್ಶಿ ಮಿತ್ರರಲ್ಲಿ ನಾನು ಮನವಿ ಮಾಡೋದೇನು ಅಂತಂದ್ರೆ, ನೀವು ಸ್ವಲ್ಪ ಜವಾಬ್ದಾರಿ ತಗೋಬೇಕಾಗ್ತದೆ. ಯಾಕೆಂತಂದ್ರೆ ಒಂದು ಹಳ್ಳಿನಲ್ಲಿ ಲಸಿಕೆ ಹಾಕೋದಿಕ್ಕೆ ನಮ್ಮ ಡಾಕ್ಟರ್ಗಳು ಮತ್ತೆ ನಮ್ಮ ಅಫಿಷಿಯಲ್ಸು, ಸರ್ಕಾರ ಎಲ್ಲ ಸೇರಿ ಈ ಒಂದು ಕಾರ್ಯಕ್ರಮ ಮಾಡ್ತಾ ಇದೆ. ಈ ಕಾರ್ಯಕ್ರಮ ಮಾಡ್ತಾ ಇರೋದು ರೈತರ ಒಳ್ಳೇದಕ್ಕೋಸ್ಕರ. ಇದು ಏನಾದರೂ ಒಂದು ಸಾರಿ ಬಂದಿದೆ ಅಂದ್ರೆ ಇದಕ್ಕೆ ಔಷಧ ಇಲ್ಲ. ಇದಕ್ಕೇನಾದ್ರೂ ಕಾಲುಬಾಯಿ ಜ್ವರಕ್ಕೆ ಏನಾದ್ರು ಅಂದ್ರೆ ಅದು ಬರದಂಗೆ ತಡೆಯೋದು ಮಾತ್ರ ಸಾಧ್ಯ. ಅದು ಬಿಟ್ಟು ಅದು ಬಂದ ನಂತರ ತಡಿತೀವಿ ಅಂದ್ರೆ ಸಾಧ್ಯನೇ ಇಲ್ಲ. ಇದಕ್ಕೆ ಔಷಧನೇ ಇಲ್ಲ ಅಂತ. ಬಟ್ ತಡೆಯೋದಕ್ಕೆ ಔಷಧ ಇದೆ, ಲಸಿಕೆ ಇದೆ. ಆ ಲಸಿಕೆಯನ್ನ ಹಾಕೋವಾಗ ಒಂದು ಗ್ರಾಮಕ್ಕೆ ಬಂದಾಗ ಪೂರ್ತಿ ಗ್ರಾಮದಲ್ಲಿ ಹಾಕಿಸ್ಬೇಕು. ಪೂರ್ತಿ ಗ್ರಾಮದಲ್ಲಿ ಹಾಕಿಸದೇ ಇದ್ದ ಪಕ್ಷದಲ್ಲಿ ಯಾವ್ದಾದ್ರು ಒಂದ್ ಸ್ವಲ್ಪ ಜಾನುವಾರುಗಳೇನಾದ್ರೂ ಬಿಟ್ಟು ಹೋಗಿದ್ದ ಪಕ್ಷದಲ್ಲಿ ಕುರಿಗಳು ಕೂಡ ಹಾಕಿಸ್ಬೇಕು. ಹೌದಾ ಮೇಡಮ್?
ಕುರಿಗಳಿಲ್ಲ.
ಕುರಿಗಳದಿಲ್ಲ ಈಗ, ಬಟ್ ಆದ್ರೆ ಕುರಿಗಳು ಕೂಡ ಇದನ್ನ ಹಾಕ್ಸೋದು ಒಳ್ಳೇದು. ಆದ್ರೆ ನಮ್ಮ ಕರ್ತವ್ಯ ಈಗ ಏನಿದ್ರು ಜಾನುವಾರುಗಳು, ನಾವು ಹಸುಗಳಿಗೆ ಸೀಮಿತ ಆಗಿದ್ದೀವಿ ಈಗ. ಹಸು ಹ್ಮ್ ಎಲ್ಲ ಎಲ್ಲ ಅದೇ ಗೊರಸಿನ ಒಂದು ಪ್ರಕಾರ ಗೊರಸು
ಎಮ್ಮೆ ಎಮ್ಮೆ ಹಸು, ಎತ್ತು. ಪ್ರಾಣಿಗಳು.
ಪ್ರಾಣಿಗಳು ಅವುಗಳಿಗೆಲ್ಲ ಒಂದ್ಸಾರಿ ಬಂದ್ಮೇಲೆ ಆ ಹಸು ನಿಷ್ಪ್ರಯೋಜಕ ಆಗುವಂತ ಒಂದು ಸಂದರ್ಭ ಇರ್ತದೆ. ಆದ್ರೆ ನೀವು ಲಸಿಕೆ ಹಾಕಿದಾಗ ಕೇವಲ ಒಂದ್ ದಿವಸ ಎರಡು ದಿವಸ ಹಾಲು ಸ್ವಲ್ಪ ಕಡಿಮೆ ಕೊಡ್ಬೋದು, ಅಥವಾ ಜ್ವರನೂ ಬರ್ಬೋದು. ಅಷ್ಟು ಮಾತ್ರಕ್ಕೆ ನಮ್ಮ ರೈತರು ಏನಂದ್ರೆ, ಓ ರೊನ್ನಾಳು ಪಾಲು ಇಚ್ಚೆಲದು, ಎರಡು ದಿವಸ ಹಾಲು ಕೊಡೋದಿಲ್ಲ, ನಮ್ಗೆ ನಷ್ಟ ಆಗುತ್ತೆ, ಬೇಡ, ಜ್ವರ ಬಂದ್ಬಿಡುತ್ತೆ, ಈ ತರ ಎಲ್ಲ ಒಂದು ಮೂಢನಂಬಿಕೆ ಇದೆ ಜನಗಳಲ್ಲಿ. ಆ ಮೂಢನಂಬಿಕೆಯನ್ನ ನೀವು ಹೋಗ್ಲಾಡಿಸ್ಬೇಕು. ಕಾರ್ಯದರ್ಶಿಗಳು ಮೂಢನಂಬಿಕೆ ಹೋಗ್ಲಾಡಿಸಿ ಪ್ರತಿಯೊಂದು ಹಸುಗೂ ಕೂಡ ಈ ಒಂದು ಲಸಿಕೆ ಹಾಕೋ ರೀತಿ ತಾವೆಲ್ಲ ದಯವಿಟ್ಟು ನೋಡ್ಕೋಬೇಕು. ಇನ್ನೊಂದು ವಿಚಾರ ಅಂತಂದ್ರೆ, ಇದು ಫ್ರೀ, ಪೂರ್ಣವಾಗಿ ಈ ಲಸಿಕೆ ಹಾಕೋದು ಉಚಿತವಾಗಿ ಹಾಕೋದು. ಈ ನಮ್ಮ ದೇಶದಲ್ಲಿ ಹೆಂಗೆ ಅಂದ್ರೆ ಫ್ರೀಯಾಗಿ ಹಾಕ್ತಾರೆ ಅಂದ್ರೆ ಅದು ಲೆಕ್ಕಕ್ಕೆ ಇಲ್ಲ. ಫ್ರೀಗ ತಾನೇ, ಅಯ್ಯೋ ಏನ್ ಕ್ಲೇ ಅಂತಾರೆ. ಫ್ರೀಗ ಏಸದ್ ಏನ್ ಅಂತ ಮಾತ್ರ ಮೇಯಿಸ್ತಾರಪ್ಪ, ಏಮಿ ಒದ್ದಿಡಿ ಅಂತಾರೆ. ಅದು ತಪ್ಪು.
ಯಾಕೆ ಅಂತಂದ್ರೆ ಉಚಿತವಾಗಿ ಯಾಕೆ ಹಾಕ್ತಾ ಇದ್ದಾರೆ ಅಂದ್ರೆ ರೈತರಿಗೆ ಅನುಕೂಲ ಆಗ್ಲಿ, ರೈತರ ಕಷ್ಟಗಳಿವೆ, ಅವ್ರು ಎಲ್ಲಿ ಈ ಲಸಿಕೆನ ಕೊಂಡ್ಕೊಳ್ಳೋಕ್ಕಾಗಲ್ಲ, ಮತ್ತೆ ಊರೆಲ್ಲ ಹಾಕೋದಕ್ಕೂ ಆಗಲ್ಲ. ಅದಕ್ಕೋಸ್ಕರ ಸರ್ಕಾರ ಪೂರ್ತಿ ಒಂದು ಇಂಟ್ರೆಸ್ಟ್ ತಗೊಂಡು ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದೆ. ಇದಕ್ಕೆ ಜೊತೆಯಾಗಿ ನಾವು ಕೂಡ ಕೋಲಾರ ಹಾಲು ಒಕ್ಕೂಟ ಕೂಡ ಸರ್ಕಾರದ ಜೊತೆ, ನಮ್ಮ ಅಫಿಷಿಯಲ್ಸ್ ಜೊತೆ ನಾವು ಕೂಡ ಕೈ ಜೋಡಿಸ್ತಾ ಇದ್ದೀವಿ. ಒಂದು ಲಸಿಕೆ ಲಸಿಕೆ ಫ್ರೀ, ಎಲ್ಲ ಕಡೆನೂ ಲಸಿಕೆ ಫ್ರೀಯಾಗಿ ಹಾಕ್ತಾರೆ. ಲಸಿಕೆ ಹಾಕ್ಲಿಕ್ಕೆ ಬರುವಂತವ್ರಿಗೆ ಬೇರೆಯವ್ರಿಗೆ ನಮ್ಮ ಒಕ್ಕೂಟದಿಂದ ಮೂರು ರೂಪಾಯಿ ಕೊಡ್ತೀವಿ ಒಂದು ಲಸಿಕೆ. ಯಾಕೆಂದ್ರೆ ಈಗ ನಮ್ಮ ಎ I workers ಮತ್ತೆ ಅವರಲ್ಲಿ ಲೈಫ್ ಸ್ಟಾಕ್ ಇನ್ಸ್ಪೆಕ್ಟರ್ಸು ಇವರೆಲ್ಲ ಇದ್ದಾರೆ. ಅವರೆಲ್ಲ ಹಾಕುವಾಗ ಟ್ರಾನ್ಸ್ಪೋರ್ಟೇಷನ್ನು ಅಥವಾ ಬಂದಾಗ ತಿಂಡಿ ಇನ್ನೊಂದು ಏನಾದರೂ ಖರ್ಚು ಬರ್ತದೆ. ಅದಕ್ಕೋಸ್ಕರವಾಗಿ ಒಂದು ಅಂದ್ರೆ ಮೂರು ರೂಪಾಯಿ ಅನುದಾನ ನಮ್ಮ ಒಕ್ಕೂಟದಿಂದ ಬರುತ್ತೆ. ಅದರಿಂದ ನಮ್ಮಲ್ಲಿ ಯಾರ್ಯಾರು ಇವರಿದ್ದಾರೆ ಇನ್ಸೆಮಿನೇಟರ್ಸು, ಅವರು ಕೂಡ ಬಹಳ ಜವಾಬ್ದಾರಿ ತಗೊಂಡ್ರೆ ಅವ್ರಿಗೂ ಸ್ವಲ್ಪ ಅನುಕೂಲ ಆಗ್ತದೆ. ಜೊತೆಗೆ ಎಲ್ಲ ಹಸುಗಳಿಗೆ ಹಾಕಿದ್ರೆ ಅದರಿಂದ ಊರು ಕೂಡ ಚೆನ್ನಾಗಿರ್ತದೆ. ಒಂದ್ ಸಮಯ ಬಂದ್ಬಿಟ್ರೆ ಆವಾಗ ಬಹಳ ಕಷ್ಟ ಆಗ್ತದೆ. ನಿಮ್ಮೂರ್ನಲ್ಲಿ ಅವಾಗ ಏನು ಮಾಡೋಕ್ಕಾಗಲ್ಲ. ರಿಂಗ್ ವ್ಯಾಕ್ಸಿನೇಷನ್ ಅಂತ ಹಾಕ್ತಾರೆ, ಸುತ್ತಮುತ್ತಲ ಊರುಗಳಲ್ಲಿರೋ ಊರುಗಳಲ್ಲಿ ಹಾಕ್ತಾರೆ, ಮತ್ತೆ ಇಲ್ಲಿ ಹಾಕೋದಕ್ಕೆ ಸಾಧ್ಯ ಆಗೋದಿಲ್ಲ. ಅದರಿಂದ ರೋಗ ಬರದಂಗೆ ತಡೆಗಟ್ಟೋದು ಬಹಳ ಮುಖ್ಯ. ಕಾಲು ಬಾಯಿ ಜ್ವರ ಬರದೇ ನೋಡ್ಕೊಳ್ಳೋದು ಬಹಳ ಮುಖ್ಯ. ಬಂದ ಮೇಲೆ ಬಹಳ ಕಷ್ಟ ಇದೆ. ಇದರಲ್ಲಿ ತಾವು ದಯವಿಟ್ಟು ರೈತರೆಲ್ಲಾನು ಪೂರ್ಣವಾಗಿ ಭಾಗವಹಿಸಬೇಕು. ತಾಲೂಕಿನಾದ್ಯಂತ ಎಲ್ಲ ಕಡೆ ಹಾಕ್ತಾರೆ, ಇಲ್ಲೊಂದೇ ಅಲ್ಲ. ಇಲ್ಲಿ ಇವತ್ತು ಪ್ರಾರಂಭ ಆಗ್ತಾ ಇದೆ. ಪೂರ್ತಿ MULBAGAL ತಾಲೂಕಿನಲ್ಲಿ ಒಂದೊಂದು ಹಳ್ಳಿನೂ ಬಿಡದೆ ಪ್ರತಿ ಹಳ್ಳಿಗೂ ಹೋಗಿ ಈ ಲಸಿಕೆ ಹಾಕ್ತಾರೆ. ನೀವೆಲ್ಲ ಜಾಗೃತಿ ಮೂಡಿಸ್ಬೇಕು. ಪ್ರತಿಯೊಬ್ಬರು ರೈತರು ಈ ಲಸಿಕೆ ಹಾಕೊಳ್ಳಂಗ್ ಮಾಡ್ಬೇಕು ಅಂತ ನಮ್ಮಲ್ಲಿ ನೀವು ನಿಮ್ಮಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ಈಗಾಗಲೇ ಅನೇಕ ರೋಗಗಳು ಬರ್ತಾ ಇವೆ. ಚರ್ಮಗಂಟು ರೋಗ ಅಂತ ಬರ್ತಾ ಇದೆ. ಇದಕ್ಕೂ ಕೂಡ ನಾವು ಸುಮಾರು ಕೋಲಾರ ಹಾಲು ಒಕ್ಕೂಟದಿಂದ ಹದಿನೈದು ಸಾವಿರ ಲಸಿಕೆನ ತಗೊಂಡ್ ಬಂದಿದ್ವಿ. ಹದಿನೈದು ಸಾವಿರ ಲಸಿಕೆನ ತಗೊಂಬಂದು ಹಾಕ್ತಾ ಇದ್ವಿ. ಮತ್ತೆ ಇದಕ್ಕೆ ಈ ನಮ್ಮ ಒಂದು ಮೆಡಿಸಿನ್ಗಿಂತ ಈ ಆಯುರ್ವೇದ ಮೆಡಿಸಿನ್ ಬಹಳ ಚೆನ್ನಾಗಿ ವರ್ಕೌಟ್ ಆಗ್ತಾ ಇದೆ ಅನ್ನೋದನ್ನ ನಾನು ಪೇಪರ್ಗಳಲ್ಲಿ ಕೂಡ ಓದಿದೆ. ಇದನ್ನೆಲ್ಲ ನಮ್ಮ ಡಾಕ್ಟರ್ಗಳ ಹತ್ರ ನೀವು ತಿಳ್ಕೊಬೇಕಾಗ್ತದೆ. ಯಾಕೆಂದ್ರೆ ಹಸು ತನ್ನ ಕಾಯಿಲೆ ಬಂದ್ರೆ ಬಾಯಿ ಬಿಟ್ಟು ಏನು ಹೇಳೋದಕ್ಕಾಗಲ್ಲ. ಅದು ಅದಕ್ಕೆ ಬಾಯಿ ಇಲ್ಲ. ಅದು ನನಗಿಂತ ಕಾಯಿಲೆ ಬಂದಿದೆ, ನನಗೆ ಈ ಥರ ಆಗಿದೆ, ನನಗೆ ತೋರಿಸಿ ಅಂತ ಹಸು ಹೇಳಲ್ಲ. ನಾವು ಬುದ್ಧಿವಂತರು, ನಮ್ಗೆ ಮಾತಾಡೋ ಶಕ್ತಿ ಇದೆ, ಯೋಚನೆ ಮಾಡೋ ಶಕ್ತಿ ಇದೆ. ನಮಗೆ ಕಾಯಿಲೆ ಬಂದ್ರೆ ನಾವು ಹೇಳ್ಕೊಳ್ತೀವಿ, ನನಗಿಂತ ಕಾಯಿಲೆ ಬಂದಿದೆ, ನನಗಿಂತ ಇದೆ, ನನಗೆ ಹೊಟ್ಟೆ ಹಸಿತಾ ಇದೆ, ನನಗೆ ಊಟ ಹಾಕಿ, ಇದನ್ನ ನಾವು ಮಾಡ್ತೀವಿ. ಆದ್ರೆ ಹಸು ಆ ರೀತಿ ಮಾಡೋಕ್ಕಾಗಲ್ಲ.
ನಾವು ಅದನ್ನ ನೋಡ್ಬೇಕಾಗ್ತದೆ, ಪ್ರತಿನಿತ್ಯ ಗಮನಿಸ್ಬೇಕಾಗ್ತದೆ ಹಸು. ಯಾಕಂದ್ರೆ ಹಸುವಿನಿಂದ ನಾವು ಜೀವನ ಮಾಡ್ತಾ ಇದ್ದೀವಿ. ಹಸುವಿನಿಂದ ನಾವು ಜೀವನ ಮಾಡ್ತಾ ಇರ್ಬೇಕಾದ್ರೆ ಹಸುವಿನ ಯೋಗಕ್ಷೇಮ ನೋಡ್ಕೊಳ್ತಕ್ಕಂಥದ್ದು ನಮ್ಮ ಜವಾಬ್ದಾರಿ. ಹಸುವನ್ನ ನಾವು ಯೋಗಕ್ಷೇಮ ನೋಡ್ಕೊಳ್ದೇ ಇದ್ರೆ ಅದು ಕುಂಠಿತವಾಗ್ತದೆ, ಹಾಲು ಕೊಡೋದು ಕಡಿಮೆ ಆಗ್ತದೆ, ಆ ಮುಖಾಂತರ ನಮಗೆ ಆರ್ಥಿಕವಾಗಿ ಕೂಡ ನಷ್ಟ ಆಗ್ತದೆ. ಇದನ್ನ ನೀವು ಯೋಚನೆ ಮಾಡ್ಕೋಬೇಕು. ಯಾಕೆಂದ್ರೆ ನಾನು ನಾನು ಒಬ್ಬ ಹಳ್ಳಿಯವನೇ, ಹಳ್ಳಿಗಳಲ್ಲಿ ಹಸುಗಳನ್ನ ಸಾಕೋದು ನೋಡಿದೀನಿ. ಏನೋ ಸ್ವಲ್ಪ ತಗೊಂಬಂದು ಅದ್ರ ಮುಂದೆ ಹಾಕ್ಬಿಡ್ತಾರೆ, ಅದ್ ಮುಂದೆ ಹಾಕ್ಬಿಟ್ಟು ಮನೆ ಕೆಲಸ ಏನೋ ಮಾಡ್ಕೊಂಡಿದ್ದು ಹೋಗ್ತಾರೆ. ಆ ರೀತಿ ಮಾಡಿದ್ರೆ ನಾವು ಲಾಭಾಂಶ ಸಂಪಾದನೆ ಮಾಡೋಕ್ಕಾಗಲ್ಲ. ಒಂದು ಹಸುವನ್ನ ಸಾಕ್ಬೇಕಾದ್ರೆ ದಿನ ಬೆಳಗ್ಗೆ ಅದರ ಆರೋಗ್ಯ ನೋಡ್ಬೇಕು, ಮತ್ತೆ ಅದರ ಆಹಾರದ ಬಗ್ಗೆ ಕೂಡ ನೋಡ್ಬೇಕು. ನಾವು ಬರೀ ಹುಲ್ಲೊಂದು ಹಾಕಿದ್ರೆ ಆಗೋಯ್ತು ಅಂತ ಅನ್ಕೋತೀವಿ, ತಪ್ಪು. ನಮ್ಗೆ ಮಾತ್ರ ಬರೀ ಮುದ್ದೆ ಹಾಕಿದ್ರೆ ಸಾಕಾ? ಮುದ್ದೆಗೆ ಸಾರು ಬೇಕು, ಉಪ್ಪಿನಕಾಯಿ ಬೇಕು, ಅದ್ರಲ್ಲಿ ಪಲ್ಯ ಬೇಕು, ಮೊಟ್ಟೆ ಬೇಕು, ಎಲ್ಲ ಬೇಕು ನಮ್ಗೆ. ಹ್ಮ್ ಎಲ್ಲ ಬೇಕು ನಮ್ಗೆ. ಆದ್ರೆ ಹಸುಗ್ ಮಾತ್ರ ಯಾವ್ದೋ ಹೊರ್ಕೊಂಬಂದಿರೋ ಹುಲ್ಲು ಸ್ವಲ್ಪ ಹಂಗೆ ಹಾಕ್ಬಿಟ್ಟು ತಿನ್ನೋ ನೋವು ಅಂತೇಳಿ ಬಿಟ್ಬಿಡ್ತೀವಿ. ಇದು ತಪ್ಪು. ಹಸುಗೆ ಪರಿಪಕ್ವವಾದಂಥ ಆಹಾರ ಕೊಟ್ರೆ ಅದು ಐದು ಲೀಟರ್ ಕೊಡೋದು ಎಂಟು ಲೀಟರ್ ಕೊಡುತ್ತೆ, ಎಂಟು ಲೀಟರ್ ಕೊಡೋದು ಹತ್ತು ಹದಿನೈದು ಲೀಟರ್ ಕೊಡುತ್ತೆ. ನೀವು ಅದನ್ನ ಸಾಕೋ ರೀತಿ ಮೇಲೆ ಹೋಗ್ತದೆ. ಅದನ್ನ ಸ್ವಚ್ಛವಾಗಿ ಇಟ್ಕೋಬೇಕಾಗ್ತದೆ. ಮೊದಲು ಮೊದಲು ನಾನು ಡೈರೆಕ್ಟರ್ ಆಗಿದ್ದಾಗ ಹೋದ್ ಸಾರಿ ಹೋದ್ ಸಾರಿ ಇಲ್ಲ ಸೋತಿದ್ದೆ. ಅದಕ್ಕೆ ಮೊದಲು ಡೈರೆಕ್ಟರ್ ಆಗಿದ್ದಾಗ ನಾನು ಬಂದಾಗ ಎಲ್ಲ ಹೇಳೋರು, ಏ ಯಾಕೆ ಅವನ್ ಕಡ್ಗಲ್ಲಪ್ಪ ಅಂದ್ರೆ ನೀ ಯಾಡಯ್ಯ ಕಡ್ಗೆ ಇದೆ, ನೀಳ್ಳೆ ನೀళ్ళೇ ಲೇವು ನೀళ్ళೇ ಲೇವು ಯಾರು ಕಡ್ಗೆ ಇದೆ ಅಂತ ಇದ್ರು. ಇವಾಗ ನೀವು ಎಲ್ಲನ್ನ ಕಡಗ್ರಿ, ನೀವೆಲ್ಲನ್ನ ಕಡಗ್ಬೋದು. ಇವಾಗ ಏ ಬೇಕಾದಷ್ಟು ನೀರಿದೆ. ಇವಾಗ ನೀವು ಹಂಗೆ ಹೇಳಂಗಿಲ್ಲ. ಇವಾಗ ಇವಾಗ ತೊಳೆಯೋದಿಕ್ಕೆ ಕಷ್ಟ ಅಂತ ಹೇಳಂಗಿಲ್ಲ. ಈಗ ಈಗ ಬೇಕಾದಷ್ಟು ನೀರಿದೆ, ತೊಳೆದು ನೀಟಾಗಿ ಕರೆಕ್ಟಾಗಿ ಇಟ್ಕೊಳ್ಳಿ. ಹಾಲನ್ನ ಯಾವ ರೀತಿ ಹಿಂಡ್ಬೇಕು ಅನ್ನೋದು ನಮ್ಮ ಸೆಕ್ರೆಟರಿಗಳು ಎಲ್ಲ ಹೇಳ್ಕೊಡ್ಬೇಕು. ನಮ್ಮ ಸೆಕ್ರೆಟರಿಗಳು ಏನಂದ್ರೆ ಅಯ್ಯೋ ತೆಲ್ಸ್ಕೊಂಟಾರ ರೆಡಿ ಅಂತ. ನಿಮ್ಗೆ ಗೊತ್ತಿದೆ, ಸೆಕ್ರೆಟರಿಗಳಿಗೆ ಎಲ್ರಿಗೂ ಗೊತ್ತಿದೆ ಹೆಂಗೆಂಗೆ ಹಸುಗಳನ್ನ ಮಾಡ್ಬೇಕು, ಯಾವ ರೀತಿ ಲಾಭ ಇದು ಮಾಡ್ಬೇಕು ಅಂತೇಳಿ. ಏನು ಅಂದ್ರೆ ಈ ನಮ್ಮ ಸೆಕ್ರೆಟರಿಗಳು ಸಂಬಳ ಕಡಿಮೆ, ಅದು ಅವ್ರ ಸಮಸ್ಯೆ. మాకు సంబళమే సరిగ్గా ఇచ్చేలేదు సార్, సంబళమే ఇచ్చేలేదు, ಯಾರು ఇట్లంతా పనులు చేసేది ಅಂತ. ಏನೂ ಮಾಡೋಕ್ಕಾಗಲ್ಲ. ಒಂದು ಯಾವುದೋ ಒಂದು ಪುಣ್ಯದ ಕೆಲಸ ಮಾಡ್ತಾ ಇದ್ದೀವಿ ಅಂತ ಅನ್ಕೋಬೇಕು ನೀವು. ಯಾವುದೋ ಒಂದು ಒಳ್ಳೆ ಕೆಲಸ ಮಾಡ್ತಾ ಇದ್ದೀವಿ ಸಮಾಜಕ್ಕೆ ಅಂತ ಅನ್ಕೋಬೇಕು. ಯಾವುದೋ ಒಂದು ಪುಣ್ಯದ ಕೆಲಸ, ಸಮಾಜಕ್ಕೆ ಒಳ್ಳೆ ಕೆಲಸ ಮಾಡ್ತಾ ಇದ್ದೀವಿ, ಆ ಮುಖಾಂತರ ನಾವು ಕೂಡ ಸಮಾಜಕ್ಕೆ ಸೇವೆ ಸಲ್ಲಿಸ್ತಾ ಇದೀವಿ ಅಂತ ಅನ್ಕೋಬೇಕಾಗ್ತದೆ.
ಹಾಗಾಗಿ ನೀವು ಏನು ಹಸುವನ್ನ, ಹಸು ಏನ್ ಹೇಳ್ತದೆ ಅಂದ್ರೆ, ನನ್ನನ್ನ ನೀನು ಚೆನ್ನಾಗಿ ನೋಡ್ಕೊಂಡ್ರೆ ನಿನ್ನನ್ನು ನಾನು ಚೆನ್ನಾಗಿ ನೋಡ್ಕೊಳ್ತೀನಿ ಅಂತ ಹೇಳ್ತದೆ ಹಸು. ಯಾವತ್ತು ಇದನ್ನ ಜ್ಞಾಪಕ ಇಟ್ಕೋಬೇಕು. ಹಸು ಏನ್ ಹೇಳ್ತದೆ ಅಂದ್ರೆ, ನನ್ನನ್ನ ಚೆನ್ನಾಗಿ ನೋಡಿದ್ರೆ ನಾನು ನಿನ್ನನ್ನು ಚೆನ್ನಾಗಿ ನೋಡ್ತೀನಿ ಅಂತ ಹೇಳಿ. ನನ್ನನ್ನು ನೀನು ಚೆನ್ನಾಗಿ ನೋಡದೆ ಇದ್ರೆ ನಿನ್ನನ್ನು ನಾನು ಚೆನ್ನಾಗಿ ನೋಡಲ್ಲ ಅಂತ ಹಸು ಹೇಳ್ತದೆ. ಅದರಿಂದ ಈಗ ನೋಡಿ, ನಮ್ಮ ಕರೋನಾ ಬಂದ ತಕ್ಷಣ ನಮ್ಮ ವೆಂಕಟರಾಮಗೌಡರು ಹೇಳಿದ್ರು, ಕರೋನಾ ಬಂದ ತಕ್ಷಣ ಓಹೋ ಲಸಿಕೆಗೆ ಕ್ಯೂ ಕ್ಯೂ ಮೇಲೆ ಕ್ಯೂ, ಹಾ ಐ ಹೊಡೆದು ಆಡಿ ಏನೋ ಮಾಡಿ ಬ್ಲ್ಯಾಕ್ ಅಲ್ಲಿ ತರಿಸ್ಕೊಂಡು ಇಂಜೆಕ್ಷನ್ ಲಸಿಕೆ ಹಾಕ್ಸ್ಕೊಂಡ್ಬಿಟ್ಟೆ. మూడు మూడు వేసుకోన్నాము, అది ఒకటి రెండు కాదు, మూడు మూడు వేసుకోన్నాము. దానికి ఒకటన్నా వేయకూడదా పాపమా? అది దానికేం నోరుందా? ಅದಕ್ಕೇನು ಅದಕ್ಕೇನು ఇది ಬಾಯಿ ಇದೆಯಾ ಪಾಪ? ನಾವು ಮೂರ್ ಮೂರು ಹಾಕ್ಸ್ಕೊಂತೀವಿ, ಹಾ ಎಲ್ಲಿ ಇಲ್ದಿದ್ರು ಬ್ಲಾಕ್ ಅಲ್ಲಿ ತಗೊಂಬಂದ್ ಹಾಕ್ಸ್ಕೊಂತೀವಿ. ಹಸುದ ಆರೋಗ್ಯನೂ ಅಷ್ಟೇ ತಾನೆ, ಹಸುವಿನ ಮೂಕು ಮೂಕ್ ಪ್ರಾಣಿ ಅಲ್ವಾ, ಅದು ಕೂಡ ನಮ್ಮ ಒಂದು ಇದನ್ನ ನೀವು ನೋಡ್ಬೇಕಾಗ್ತದೆ. ಆ ನೋಡಿ ಹಸುವಿನ ಆರೋಗ್ಯದ ಬಗ್ಗೆ ಗಮನ ಕೊಡ್ಬೇಕಾಗ್ತದೆ. ನಮ್ಮೆಲ್ಲ ಇವರು ಕೂಡ ಆ ಲಸಿಕೆ ಹಾಕ್ಸಿ ಆ ಹಸುಗಳನ್ನ ಚೆನ್ನಾಗಿರೋ ರೀತಿ ಮಾಡ್ಬೇಕಾಗ್ತದೆ ಅಂತ ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಈ ದಿವಸ ಈ ಕಾಲುಬಾಯಿ ರೋಗ ಲಸಿಕಾ ಅಭಿಯಾನಕ್ಕೆ ಅಭಿಯಾನವನ್ನು ಉದ್ಘಾಟನೆ ಅಂತ ಕೋಲಾರ ಹಾಗೂ ಚಿಕ್ಕಬಳ್ಳಾಪುರ ಒಕ್ಕೂಟದ ನಿರ್ದೇಶಕ ನೆಚ್ಚಿನ ನಾಗರಾಜನವರೇ ಹಾಗೂ ವೇದಿಕೆ ಮೇಲೆ ಆಸೀನರಾದ ಎಲ್ಲ ನನ್ನ ಅಭಿಮಾನಿಗಳೇ, ಈ ಈ ಒಂದು ಕಾರ್ಯಕ್ರಮ ಮೇಡಮ್ ಅವರು ಈಗ ಪರಿಪೂರ್ಣವಾಗಿ ಹೇಳಿದ್ದಾರೆ. ಲಸಿಕೆ ಏನಕ್ಕೆ ಹಾಕ್ಸ್ಕೋಬೇಕು, ಯಾವುದಕ್ಕೆ ಹಾಕ್ಸ್ಕೋಬೇಕು, ನಾವು ಕೋವಿಡ್ ಬಂದಾಗ ನಾವು ಯಾವ ತರ ಲಸಿಕೆ ಹಾಕ್ಸ್ಕೊಂಡ್ವಿ ನಮ್ಮ ಸುರಕ್ಷತೆಗೋಸ್ಕರ, ಅದರಿಂದ ನಮ್ಮ ಮನೆಯಲ್ಲಿರ್ತ ಆಕಳು ಸಹ ಅದೇ ಸುರಕ್ಷತೆ ಇವಾಗ ಇರಲಿ, ನಾವು ಕುಡಿಯುವಂಥ ಹಾಲುನು ಆ ರೋಗರಹಿತವಾಗಿದ್ದಂಥ ಹಾಲು ಕುಡಿದ್ರೆ ನಮಗೂ ಮುಂದಿನ ದಿವಸಗಳು ತೊಂದರೆ ಆಗ್ಬೋದು. ಆದ್ರಿಂದ ಎಲ್ಲ ಗ್ರಾಮಸ್ಥರು, ಎಲ್ಲ ದನಕರುಗಳು ಇಟ್ಕೊಂಡಿರ್ತಂಥವ್ರು ಈ ಒಂದು ಲಸಿಕೆಯನ್ನ ಹಾಸ್ಕೊಂಡು ಅದರ ಪ್ರಯೋಜನವನ್ನು ಪಡ್ಕೋಬೇಕಂತ ಈ ಮೂಲಕ ತಮ್ಮಲ್ಲಿ ವಿನಂತಿಸ್ತಾ ಈ ಒಂದು ಎರಡು ಮಾತುಗಳನ್ನು ಆಡಲು ಅವಕಾಶ ಕೊಟ್ಟ ತಮ್ಮೆಲ್ಲರಿಗೂ ವಂದಿಸ್ತಾ ನನ್ನ ಮಾತು.
ಹೆಚ್ಚಿನ ಸುದ್ದಿಗಳಿಗಾಗಿ ಲೋಕಲ್ ನ್ಯೂಸ್ ಪಕ್ಕಾ ಸುದ್ದಿ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.